ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Manju's vlog. ನಾನು ಮಂಜುಳಾ ಮುರಳಿ ಮೋಹನ್. ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಮಂಗಳವಾರ 17ನೇ ತಾರೀಕಿನ ದಿನದ ವ್ಲಾಗು. ಧನುರ್ಮಾಸದ ಮೊದಲನೇ ದಿನ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋಣ ಅಂಥೇಳಿ ಬೆಳಿಗ್ಗೆ ಬೇಗನೆ ಎದ್ದೆ. ಎದ್ದಾಗ 3:45 ಟೈಮು. ಮೊದಲು ದೇವ್ರಿಗೆ ಕೈ ಮುಗಿದು ತುಳಸಿ ಬೃಂದಾವನಕ್ಕೆ ನಮಸ್ಕಾರ ಮಾಡಿಕೊಂಡು ಮನೆ ಹೊರಗಡೆ ಬಂದೆ. ವಿಪರೀತ ಚಳಿ, ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಕಾಲೆಲ್ಲ ತುಂಬ ತಣ್ಣಗಾಗ್ತಾಯಿತ್ತು. ಸರಿ, ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಬೇಕು ಅಂಥೇಳಿ ಮನೆ ಕೆಲಸನೆಲ್ಲ ಮಾಡ್ಕೊಳ್ಳೋಕೆ ಆರಂಭ ಮಾಡಿಕೊಂಡೆ. ರಾತ್ರಿಯೇ ಕಿಚನಲ್ಲಿರೋ ಪಾತ್ರೆನೆಲ್ಲ ತೊಳೆದಿಟ್ಟಿದ್ದೆ. ಸೊ ಪಾತ್ರೆಗಳಿರಲಿಲ್ಲ. ಮೊದಲಿಗೆ ಮನೆಯನ್ನೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಮನೆ ಹೊರಗಡೆ ಎಲ್ಲ ಗುಡಿಸ್ಕೊಂಡೆ. ಹಾಗೆ ಸ್ವಲ್ಪ ನೀರಿಗೆ ಅರ್ಶಿನ ಹಾಕ್ಕೊಂಡು ನಾನು ಮನೆ ಒರೆಸ್ತೀನಿ. ಮನೆಯಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅದೆಲ್ಲ ಹೋಗುತ್ತೆ ಅಂಥೇಳಿ ಪ್ರತಿದಿನ ಮನೇನ ಗುಡಿಸಿ ಒರೆಸ್ಕೊಂಡು ಬಿಡ್ತೀನಿ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೆ ತಲೆ ಸ್ನಾನ ಮಾಡೋದ್ರ ಬಗ್ಗೆ ಸುಮಾರು ಜನ ಪ್ರಶ್ನೆ ಕೇಳಿದ್ರಿ. ವಾರಕ್ಕೆ 3 ಸಾರಿ ನಾನು ತಲೆ ಸ್ನಾನ ಮಾಡ್ತೀನಿ. ನಾವು ಯಾವುದೇ ಪೂಜೆ ಮಾಡಬೇಕಂದ್ರೂ ಪ್ರತಿದಿನ ಸ್ನಾನ ಮಾಡಲೇಬೇಕು. ಆದರೆ ಈಗ ಡಿಸೆಂಬರ್ ಇರೋದ್ರಿಂದ ತುಂಬಾ ಚಳಿ ಇದೆ. ಹಾಗಾಗಿ ನೀವು ವಾರಕ್ಕೆ 3 ಸಾರಿ ತಲೆ ಸ್ನಾನ ಮಾಡಿದ್ರೆ ಸಾಕು. ನಮ್ಮ ಆರೋಗ್ಯ ಕೂಡ ನೋಡ್ಕೋಬೇಕಾಗತ್ತೆ. ಪ್ರತಿದಿನ ತಲೆ ಸ್ನಾನ ಮಾಡುವಂಥ ಅಗತ್ಯ ಇಲ್ಲ. ನಾನು ದಿನ ಬಿಟ್ಟು ದಿನ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಅನುಕೂಲ, ನಿಮ್ಗೆ ಆಗತ್ತೆ, ಸಾಧ್ಯ ಆಗುತ್ತೆ ಅಂದರೆ ತಲೆ ಸ್ನಾನ ಮಾಡ್ಬೋದು. ಬಟ್ ನಾನು ಮಾಡ್ತಾ ಇಲ್ಲ. ವಾರಕ್ಕೆ 3 ಸಾರಿ ಮಾಡಿದ್ರೆ ಸಾಕು. ಮತ್ತು ತಲೆ ಸ್ನಾನ ಯಾವಾಗ ಯಾವಾಗ ಮಾಡಬೇಕಾಗತ್ತೆ ಅನ್ನೋದು ಕೂಡ ನಿಮಗೆ ಕೆಲವ್ರಿಗೆ ಗೊತ್ತಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಕೆಲವು ಸಂದರ್ಭಗಳಲ್ಲಿ ತಲೆ ಸ್ನಾನ ಕಂಪಲ್ಸರಿ ಮಾಡಬೇಕಾಗತ್ತೆ. ಇಲ್ಲ ಅನ್ನೋಂಥ ಹಾಗಿದ್ರೆ ನೀವು ವಾರಕ್ಕೆ 3 ಸಾರಿ ಮಾಡಿದ್ರೂ ಕೂಡ ಸಾಕು. ಹೆಗಲ ಮೇಲೆ ನೀವು ಸ್ನಾನ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡ್ಬೋದು. ಈಗ ನಾವು ಮಾಡ್ತಾ ಇರುವಂಥ ಧನುರ್ಮಾಸದ ಪೂಜೆ ದಿನನಿತ್ಯ ಮಾಡುವಂಥ ಪೂಜೆನೇ. ಆದರೆ ಪ್ರತಿದಿನ ನಾವು ದೇವರಿಗೆ ಹುಗ್ಗಿ ನೈವೇದ್ಯ ಅಂದರೆ ಪೊಂಗಲ್, ಸಿಹಿ ಪೊಂಗಲ್, ಖಾರ ಪೊಂಗಲ್ ನೈವೇದ್ಯನ ಇಡ್ತಾ ಇದ್ದೀವಿ, ಅಷ್ಟೇ ವಿಶೇಷ. ಹಾಗೆ ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮನ ಪಠನೆ ಮಾಡ್ತಾ ಇದ್ದೀವಿ. ನಿಮಗೆ ಸಾಧ್ಯ ಆಯಿತು ಅಂದರೆ ಪ್ರತಿದಿನ ನೀವು ಹೋಗಿ ಅಶ್ವತ್ಥ ಮರನ ಪ್ರದಕ್ಷಿಣೆ ಮಾಡ್ಕೊಂಡು ಬರ್ಬೋದು. ಆಗಲಿಲ್ಲ ಅಂದರೆ ಶನಿವಾರ ಒಂದಿನ ಮಾತ್ರ ತಪ್ಪದಿರ ಹೋಗಿ ಅಶ್ವತ್ಥ ಮರನ ಪ್ರದಕ್ಷಿಣೆ ಮಾಡ್ಕೊಂಡು ಬನ್ನಿ, ತುಂಬಾ ಪುಣ್ಯ ಸಿಗುತ್ತೆ. ಹಾಗೆ ರೀಸೆಂಟಾಗಿ ಈ ವಿಡಿಯೋ ಹಾಕಿದ್ದಾಗ ಅಶ್ವತ್ಥ ಮರದ ಬಗ್ಗೆನೇ ಸುಮಾರು ಜನ ಪ್ರಶ್ನೆ ಕೇಳಿದ್ರಿ, ಬೇರೆ ದಿನಗಳಲ್ಲಿ ಯಾಕೆ ಅಶ್ವತ್ಥ ಮರನ ಮುಟ್ಕೋಬಾರ್ದು ಅಂಥೇಳಿ. ಇದ್ರದ್ದೊಂದು ಪುಟ್ಟ ಕಥೆನ ಕೂಡ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕತೆ ನಿಮಗೆ ಪದ್ಮಪುರಾಣ ಅನ್ನೋ ಬುಕ್ನಲ್ಲಿ ಸಿಗುತ್ತೆ. ಈ ಬುಕ್ ನಿಮಗೆ
totalkannada.com ಅನ್ನೋ ವೆಬ್ಸೈಟಲ್ಲಿ ಸಿಗುತ್ತೆ. ಇವ್ರ ಶಾಪ್ ಜಯನಗರಲ್ಲಿದೆ. ಗೂಗಲ್ ಮಾಡಿದ್ರೆ ಇವ್ರ ಶಾಪ್ ಲೊಕೇಶನ್, ಅಡ್ರೆಸ್ ಪ್ರತಿಯೊಂದು ಕೂಡ ಸಿಗುತ್ತೆ. ಈ ಕಥೆನ ನನ್ನ ತಿಳುವಳಿಕೆಗಿರೋ ಮಟ್ಟಕ್ಕೆ ತಿಳಿಸ್ಕೊಡ್ತಿದ್ದೀನಿ. ಕಥೆಲಿ ಏನಾದರೂ ಒಂದು ವೇಳೆ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. ಈಗ ಕತೆಗೆ ಬರೋಣ.
ಹಿಂದೆ ಸಮುದ್ರ ಮಂಥನ ಮಾಡುವಂಥ ಸಮಯದಲ್ಲಿ ಮೊದಲು ಸಮುದ್ರದಿಂದ ಹುಟ್ಟಿ ಬಂದಿದ್ದು ಅಲಕ್ಷ್ಮಿ ಅಂತೆ. ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ. ಅಲಕ್ಷ್ಮಿ ಹುಟ್ಟಿ ಬಂದಾದಮೇಲೆ ಮಹಾಲಕ್ಷ್ಮಿ ಬರ್ತಾರಂತೆ. ಮಹಾಲಕ್ಷ್ಮಿನ ನೋಡಿ ಮಹಾವಿಷ್ಣುಗೆ ಆಸೆ ಆಗುತ್ತೆ. ಅವರು ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಮಹಾಲಕ್ಷ್ಮಿಗೆ ಹೇಳ್ತಾರಂತೆ. ಆಗ ಲಕ್ಷ್ಮಿ, ನನಗಿಂತ ಮುಂಚೆ ನಮ್ಮ ಅಕ್ಕ ಇರೋವಾಗ ನಾನು ಹೇಗೆ ಮದುವೆ ಆಗಲಿ ಅಂತ ಹೇಳ್ತಾರಂತೆ. ಆಗ ಮಹಾವಿಷ್ಣುಗೆ ಬೇಸರ ಆಗಿ ಅವರು ತಪಸ್ಸಿಗೆ ಹೊರಟೋಗ್ತಾರಂತೆ. ಅದಾದಮೇಲೆ ಉದ್ದಾಲಕ ಅನ್ನೋ ಋಷಿ ಬರ್ತಾರೆ. ಋಷಿ ಬಂದು ಮಹಾವಿಷ್ಣುಗೆ ಹೇಳ್ತಾರೆ, ನಾನು ಅಲಕ್ಷ್ಮಿನ ಮದುವೆ ಆಗ್ತೀನಿ ಅಂತ ಹೇಳಿ. ಆಗ ಮಹಾವಿಷ್ಣು ಮಹಾಲಕ್ಷ್ಮಿ ಅಲಕ್ಷ್ಮಿಗೆ ಮದುವೆ ಮಾಡ್ತಾರೆ. ಆ ಉದ್ದಾಲಕ ಇರುವಂಥ ಆಶ್ರಮಕ್ಕೆ ಕಳಿಸ್ಕೊಡ್ತಾರೆ. ಅದು ಋಷಿಗಳಿರುವಂಥ ಜಾಗ ಇರೋದ್ರಿಂದ ಸಗಣಿ ಹಾಕಿ ಸಾರಿಸಿ ರಂಗೋಲಿ ಇಟ್ಟು ಹೋಮ ಹವನಗಳನ್ನ ಮಾಡ್ತಾ ಇರ್ತಾರೆ. ಧೂಪ ದೀಪಗಳು ನಡೆಯುತ್ತೆ, ಸಾಂಬ್ರಾಣಿ ಧೂಪಗಳಿರುತ್ತೆ, ಹಾಗೆ ಭಗವಂತನ ನಾಮಸ್ಮರಣೆಗಳಿರುತ್ತೆ. ಇದನ್ನೆಲ್ಲ ನೋಡಿ ಆ ಲಕ್ಷ್ಮಿ ಹೇಳ್ತಾರಂತೆ, ಈ ಜಾಗ ನಾನಿರೋದಕ್ಕೆ ಸರಿಯಾದಂಥದ್ದಲ್ಲ ಅಂಥೇಳಿ. ಆಗ ಉದ್ದಾಲಕ ಋಷಿಗಳು ಕೇಳ್ತಾರಂತೆ, ಹಾಗಾದರೆ ನೀನಿರೋವಂಥ ಜಾಗ ಯಾವುದು ಅಂತ ಹೇಳಿ. ಆಗ ಲಕ್ಷ್ಮಿ ಹೇಳ್ತಾರಂತೆ, ಯಾವ ಮನೆ ನೀಟಾಗಿರಲ್ಲ, ಅಲ್ಲಲ್ಲಿ ಬಟ್ಟೆಗಳು ಬಿದ್ದಿರುತ್ತೆ, ಮನೆ ಗುಡಿಸಿರಲ್ಲ, ಕಸದ ರಾಶಿ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ಪರಸ್ಪರ ಒಬ್ರಿಗೊಬ್ರು ಮರ್ಯಾದೆ ಇಲ್ದಿರ ಮಾತಾಡ್ತಾ ಇರ್ತಾರೆ, ಹೊಂದಾಣಿಕೆ ಇರಲ್ಲ, ಯಾರು ಅತ್ತೆ ಮಾವನ್ನ ಗೌರವಿಸಲ್ಲ, ಮನೆಗೆ ಬಂದಂಥ ಅತಿಥಿಗಳ ಸತ್ಕಾರ ಮಾಡೋದಿಲ್ಲ, ಮನೇನ ಸ್ವಚ್ಛವಾಗಿಡಲ್ಲ, ಕೂಗಾಡಿ ಕಿರ್ಚಾಡಿ ಮಾತಾಡ್ತಾರೆ, ಮದ್ಯಪಾನ ಮಾಡೋ ಅಂಥವ್ರು, ಕುಡಿಯೋರು, ಸುಳ್ಳು ಹೇಳೋರು, ದರೋಡೆ ಮಾಡೋ ಅಂಥವ್ರು, ಹಾಗೆ ಯಾರು ತಾವು ಸ್ವಚ್ಛವಾಗಿರಲ್ಲ, ಮನೇನ ಸ್ವಚ್ಛವಾಗಿಟ್ಕೊಳ್ಳಲ್ಲ, ಹೆಣ್ಮಕ್ಳು ಕೈಗಳಿಗೆ ಬಳೆಗಳು ಹಾಕ್ದಿರ, ಕುಂಕುಮ ಹಿಡ್ದಿರ ಕೊಳಕಾಗಿರ್ತಾರೆ, ಈ ಥರ ಲಕ್ಷಣಗಳಿರೋ ಜಾಗದಲ್ಲಿ ನಾನು ಇರ್ತೀನಿ ಅಂಥೇಳಿ. ಆಗ ಉದ್ದಾಲಕ ಋಷಿಗಳು ಹೇಳ್ತಾರೆ, ಆಯಿತು ಹಾಗಾದರೆ ಇಲ್ಲೊಂದು ಅರಳಿ ಮರ ಇದೆ, ಇಲ್ಲಿ ಕುತ್ಕೊಂಡಿರು, ನೀನಿರೋಕೆ ಅಂತ ಯಾವುದಾದ್ರೂ ಮನೆ ಇದೆಯಾ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾರೆ ಅಲ್ಲಿಂದ. ಆಗ ಆ ಲಕ್ಷ್ಮಿ ಕುತ್ಕೊಂಡು ಅಳ್ತಾ ಇರ್ತಾರೆ. ಅದನ್ನು ಲಕ್ಷ್ಮಿ ಗಮನಿಸ್ತಾರೆ. ಲಕ್ಷ್ಮಿ ಗಮನಿಸಿ ಮಹಾವಿಷ್ಣುಗೆ ಹೇಳ್ತಾರೆ, ನಮ್ಮ ಅಕ್ಕನಿಗೆ ಗಂಡ ಬಿಟ್ಟು ಹೊಟ್ಟೋಗಿದ್ದಾರೆ ನೋಡಿ, ಅಕ್ಕ ಕುತ್ಕೊಂಡು ಅಳ್ತಾ ಇದ್ದಾಳೆ ಅಂಥೇಳಿ. ಆಗ ಮಹಾವಿಷ್ಣು ಆ ಲಕ್ಷ್ಮಿ ಹತ್ರ ಬಂದು, ನೀನು ಇಲ್ಮೇಲಿಂದ ಈ ಅಶ್ವತ್ಥ ಮರದಲ್ಲಿ ನೆಲೆಸು, ಆದರೆ ಅಶ್ವತ್ಥ ಮರದ ಬುಡ ಏನಿದೆ ಅದರಲ್ಲಿ ನೆಲೆಸ್ಬೇಡ, ಹಾಗೆ ಶನಿವಾರ ಒಂದು ದಿನ ಮಾತ್ರ ನೀನು ಇಲ್ಲಿರೋ ಹಾಗಿಲ್ಲ.
ಇದು ನನ್ನ ಅಂಶದಿಂದ
ಹುಟ್ಟಿರೋಂಥ ಮರ, ನನ್ನ ಭಕ್ತರು ಶನಿವಾರದ ದಿನ ಇಲ್ಲಿಗೆ ಬರ್ತಾರೆ, ಹಾಗಾಗಿ ಇಲ್ಲಿರೋ ಹಾಗಿಲ್ಲ ಅಂತ ಹೇಳಿದಾಗ ಆ ಲಕ್ಷ್ಮಿ ಅದಕ್ಕೆ ಒಪ್ಕೊಳ್ತಾರೆ. ಹಾಗಾಗಿ ಬೇರೆ ದಿನಗಳಲ್ಲೆಲ್ಲ ಆ ಲಕ್ಷ್ಮಿ ವಾಸ ಅಶ್ವತ್ಥ ಮರದಲ್ಲಿರುತ್ತೆ, ಶನಿವಾರ ಒಂದು ದಿನ ಮಾತ್ರ ಇರಲ್ಲ. ಶನಿವಾರ ಒಂದು ದಿನ ನೀವು ಅಶ್ವತ್ಥ ಮರನ ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರೂ ಜನರ ಅನುಗ್ರಹ ನಮ್ಮ ಮೇಲಾಗತ್ತೆ. ಅವತ್ತಿನ ದಿನ ಒಂದು ಚೊಂಬು ನೀರು ಹಾಕಿ ಅರ್ಶಿನ ಕುಂಕುಮ ಅಕ್ಷತೆ ಹಾಕಿ ಗೆಜ್ಜೆ ವಸ್ತ್ರ ತೊಡಿಸಿ ಗಂಧದ ಕಡ್ಡಿ ಹಚ್ಚಿ ನಿಮಗೆ ಸಾಧ್ಯ ಆಗುವಂಥ ನೈವೇದ್ಯ, ಬಾಳೆಹಣ್ಣು ಅಥವಾ ಏನಾದರೂ ಸಿಹಿ ನೈವೇದ್ಯ ಮಾಡಿ ನೀವು ಅವತ್ತಿನ ದಿನ ಅಶ್ವತ್ಥ ಮರದ ಪೂಜೆ ಮಾಡಿದ್ರೆ ಆ ಪುಣ್ಯ ನಮಗೆ ಸಿಗುತ್ತೆ. ಇದು ಅಶ್ವತ್ಥ ಮರನ ಬೇರೆ ದಿನಗಳಲ್ಲಿ ಮುಟ್ಟಿ ಪೂಜೆ ಮಾಡಬಾರ್ದು ಅನ್ನೋದಕ್ಕೆ ಸಣ್ಣ ಕತೆ ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೀನಿ. ಪದ್ಮಪುರಾಣ ಅನ್ನೋ ಬುಕ್ ತುಂಬಾ ದೊಡ್ಡದು, ಇದರಲ್ಲಿ ಸುಮಾರು ಪೂಜೆಯದು ಬಗ್ಗೆ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಇದನ್ನು ನೋಡಿದ್ರೆ ನೀವು ಕೂಡ ಪಾಲಿಸ್ಕೋಬೋದು.
ಈಗ ಮೊದಲಿಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಪ್ರತಿದಿನ ಈ ಒಂದು ತಿಂಗಳೇನಿದೆ ಧನುರ್ಮಾಸದಲ್ಲಿ ದೇವರಿಗೆ ಹುಗ್ಗಿ ನೈವೇದ್ಯ, ಪೊಂಗಲ್ ನೈವೇದ್ಯ, ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್, ಪಾಯಸ, ಕಡಲೆಕಾಳು ಉಸ್ಲಿ ಈ ಥರ ಇದೆಲ್ಲ ನೈವೇದ್ಯಕ್ಕೆ ಇಟ್ಟರೆ ತುಂಬ ಒಳ್ಳೆಯದು. ಸಾಧ್ಯ ಆಗಲೇ ಇಲ್ಲ ಅಂದರೆ ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್ ಹೆಸರು ಬೇಳೆಯಿಂದ ಮಾಡಿರೋವಂಥದ್ದೇ ಆಗಿರಬೇಕು. ಹಾಗೆ ಜೀರಿಗೆ ಮೆಣಸು ಹೆಚ್ಚಾಗಿ ಹಾಕಿದ್ರೆ ತುಂಬ ಒಳ್ಳೆಯದು. ಈಗ ಶೀತಕಾಲ ಆಗಿರೋದ್ರಿಂದ ತುಪ್ಪನ ಚೆನ್ನಾಗಿ ಹಾಕಿ ನೀವು ಒಂದೇ ಅಂದರೆ ದೇವ್ರ ಪ್ರಸಾದಕ್ಕೆ ಆಗೋವಷ್ಟು, ಒಬ್ರಿಗಾಗೋವಷ್ಟನ್ನೇ ಮಾಡ್ಕೊಂಡು ಪ್ರತಿದಿನ ಇಡ್ಬೋದು. ನಾನು ಪ್ರತಿದಿನ ಕೂಡ ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ, ಸಿಹಿ ಪೊಂಗಲ್ ಕೂಡ ಮಾಡ್ತೀನಿ. ಸಾಧ್ಯ ಆಯಿತು ಅಂದರೆ ಎರಡನ್ನೂ ಸಿಹಿ ಪೊಂಗಲ್ ಖಾರ ಪೊಂಗಲ್ ಎರಡೂ ಮಾಡ್ತೀನಿ. ಆಗಲಿಲ್ಲ ಅಂದರೆ ಒಂದಂತೂ ನೈವೇದ್ಯಕ್ಕೆ ಇಟ್ಟೇ ಇಡ್ತೀನಿ. ಈ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆನೇ ಮಾಡಬೇಕು, ತಪ್ಪದಿರ ಮಾಡಲೇಬೇಕು. ಸಂಜೆ ಪೂಜೆ ಮಾಡಿದ್ರೆ ನಡೆಯುತ್ತಾ ಅಂದರೆ ಆಗಲ್ಲ. ಈ ಧನುರ್ಮಾಸದಲ್ಲಿ ಸೂರ್ಯ ಹುಟ್ಟೋಕ್ಕೂ ಮುಂಚೆ ನಾವೆದ್ದು ಸ್ನಾನ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ನಿತ್ಯ ಪೂಜೆ, ನಾವು ದೇವ್ರಿಗೆ ಸ್ಪೆಷಲ್ ಆಗಂತ ಯಾವುದೂ ಪೂಜೆ ಇಲ್ಲ. ಇದಕ್ಕೆ ನಿತ್ಯ ಪೂಜೆ ನಾವು ಹೇಗೆ ಮನೆಯಲ್ಲಿರೋ ದೇವ್ರ ಫೋಟೋಗೆ ಪ್ರತಿದಿನ ಹೂವನ್ನ ಬದಲಾಯಿಸಬೇಕು, ಪ್ರತಿದಿನ ದೀಪಗಳಿಗೆ ಜೋಡಿ ಬತ್ತಿಗಳನ್ನ ಬದಲಾಯಿಸ್ತಾನೆ ಇರಬೇಕಾಗತ್ತೆ, ಹೊಸ ಬತ್ತಿಗಳನ್ನೇ ಇಡಬೇಕು. ಇಟ್ಟು ನಾವು ಪೂಜೆ ಮಾಡಿ ಮನೆಯಲ್ಲಿ ನಾವು ಮಾಡಿರೋಂಥ ಪೊಂಗಲ್ ನೈವೇದ್ಯನ ಇಟ್ಟು ದೇವ್ರಿಗೆ ಪೂಜೆ ಮಾಡಿದ್ರೆ ಆಯಿತು. ಧೂಪ ದೀಪಗಳನ್ನ ಸಾಂಬ್ರಾಣಿಗಳನ್ನ ಮನೆಗೆ ಹಾಕಿದಷ್ಟು ಮನೆಗೆ ಮಹಾಲಕ್ಷ್ಮಿ ಕೃಪೆ ಆಗುತ್ತೆ. ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಬರಲ್ಲ, ಅಲಕ್ಷ್ಮಿ ಬರಲ್ಲ. ಹಾಗಾಗಿನೇ ಹೇಳೋದು, ಮನೆಯಲ್ಲಿ ಜಗಳ ಕದನಗಳು, ಜೋರಾಗಿ ಕಿರ್ಚಿ ಕೂಗಾಡಿ ಮಾತಾಡೋದು, ಮನೇನ ಸ್ವಚ್ಛವಾಗಿ ಇಡದೇ ಇರೋದು, ಬಟ್ಟೆಗಳ ರಾಶಿ ಇರೋದು, ಬೆಳಿಗ್ಗೆ ಎದ್ದಿದ ತಕ್ಷಣ ಬೆಡ್ಶೀಟ್ಸ್ಗಳನ್ನ ಮಡಚದೇ ಇರೋದು, ಬಾತ್ರೂಮ್ ಕ್ಲೀನಾಗಿ ಇಟ್ಕೊಳ್ದಿರೋದು, ಮುಖ್ಯವಾಗಿ ಬಾತ್ರೂಮ್ನ ಕ್ಲೀನಾಗಿ ಇಟ್ಕೊಳ್ದೇ ಇರೋದು ಎಲ್ಲ ಕೂಡ ನಮಗೆ ದರಿದ್ರ ಲಕ್ಷ್ಮಿ ವಾಸ ಮಾಡಿಕೊಡೋಕ್ಕೆ ನಾವೇ ಒಂಥರ ಅವಕಾಶ ಮಾಡಿಕೊಟ್ಟಂಗಾಗತ್ತೆ. ಹಾಗಾಗಿ ಮನೇನ ಸಾಧ್ಯವಾದಷ್ಟು ಕ್ಲೀನಾಗಿ ಇಟ್ಕೊಂಡಷ್ಟು ತುಂಬ ಒಳ್ಳೆಯದು. ನಮ್ಮನ್ನು ನಾವು ಅಲಂಕಾರ ಮಾಡಿಕೊಂಡಷ್ಟು ಮಹಾಲಕ್ಷ್ಮಿ ಕೃಪೆ ನಮ್ಮ ಮೇಲಾಗತ್ತೆ. ಸದಾ ಮನೆ ಕಳೆಕಳೆಯಿಂದ ತುಂಬಿರುತ್ತೆ, ಪಾಸಿಟಿವ್ ಎನರ್ಜಿಯಿಂದ ತುಂಬಿರುತ್ತೆ. ಈಗ ಪೂಜೆ ಎಲ್ಲ ಆಯಿತು. ಈಗ ಮನೆ ತುಂಬ ಸಾಂಬ್ರಾಣಿ ಧೂಪ ಹಾಕ್ತಾ ಇದ್ದೀನಿ. ನನಗೆ ಸಾಂಬ್ರಾಣಿ ಧೂಪ ಹಾಕೋದಂದರೆ ತುಂಬಾ ಇಷ್ಟ. ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ತುಂಬಿರುತ್ತೆ. ನನಗೆ ತಿಳಿದಿರೋಂಥ ಮಾಹಿತಿನ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಇದರಲ್ಲೂ ಕೂಡ ತಪ್ಪನ್ನು ಹುಡುಕಬೇಡಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಮತ್ತು ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.